ಅಣ್ಣ ಬಸವಣ್ಣಂಥವ್ರ ಮೇಲೆ ಇವರು ಅವರು ಹೇಡಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ ಅಂದಮೇಲೆ ಮತ್ತು ಯಾರ ಬಗ್ಗೆ ಬಿಡ್ತಾರೆ ಅವರು? ಅವ್ರಿಗೆಲ್ಲರಿಗೂ ನೋವಾಗಿದೆ. ಆ ನೋವಿನ ಉತ್ತರವನ್ನು ಖಂಡಿತವಾಗಿ YATNAL ಬರೋ ದಿನಗಳಲ್ಲಿ ಅದರ ಉತ್ತರವನ್ನು ಪಡಿತಾರೆ. ನೋಡ್ರಿ, YATNAL ಅವರಿಗೆ ಒಂದೇ ಮಾತನ್ನು ಹೇಳೋಕ್ಕೆ ಇಚ್ಛೆ ಪಡ್ತೇನೆ, ಯಾರ ಬಗ್ಗೆಯೂ ಗೌರವ ಇಲ್ಲ. ಸ್ವತಃ ತಮ್ಮ ಪಕ್ಷದ ನಾಯಕರ ಮೇಲೆ ಅವರು ಆರೋಪಗಳನ್ನು ಮಾಡ್ತಾರೆ. ಯಾರ್ಯಾರಿಗೂ ಏನೇನೋ ಮಾತಾಡ್ಕೊಂಡು ಹೊಂಟಿದ್ದಾರೆ. ಅದು ಬರೋ ಕಾಲದಲ್ಲಿ ಅದನ್ನು ಅದೇ ನಕ್ಕಂಥ ಜನನೇ ಅವ್ರಿಗೆ ಪಾಠ ಕಲಿಸ್ತಾರೆ ಅನ್ನೋದು.
ಕ್ರಾಂತಿಯೋಗಿ ಬಸವಣ್ಣನವರ ಬಗ್ಗೆ ಅವಮಾನಕರ ರೀತಿಯಲ್ಲಿ ಮಾತನಾಡಿದರೆನ್ನಲಾಗುವ ವಿಜಯಪುರ BJP ಶಾಸಕ BASANAGOUDA ಪಾಟೀಲ್ YATNAL ವಿರುದ್ಧ ಇದೀಗ ಬಸವ ಸಂಘಟನೆಗಳು ಸೇರಿದಂತೆ ಲಿಂಗಾಯತರು ರೊಚ್ಚಿಗೇಳುವಂತೆ ಮಾಡಿದೆ. ಅಂದು ಬಸವಣ್ಣನವರು ಹೊಳೆ ಹಾರಿ ಪ್ರಾಣವನ್ನು ಕಳೆದುಕೊಂಡರೆಂದು ಹೇಳುವ ಮೂಲಕ ಬಸವಣ್ಣನವರು ಒಬ್ಬ ಹೇಡಿ ಎಂಬ ಅರ್ಥದಲ್ಲಿ ಮಾತನಾಡಿದ ಶಾಸಕ BASANAGOUDA ಪಾಟೀಲ್ YATNAL ಅವರಿಗೆ ಜನರೇ ತಕ್ಕ ಪಾಠ ಕಲಿಸಬೇಕಿದೆ ಎಂದು ಅಖಿಲ ಭಾರತ ಪಂಚಮಸಾಲಿ ರಾಷ್ಟ್ರೀಯ ಅಧ್ಯಕ್ಷ ಮತ್ತು ಹುನಗುಂದ ಶಾಸಕರು ಆದ VIJAYANADA KASHAPANAVAR ಹೇಳಿದರು. ಸೋಮವಾರ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ವಿಶ್ವಗುರು ಬಸವಣ್ಣನವರ ಬಗ್ಗೆ ನಾಲಗೆ ಹರಿಬಿಟ್ಟ ಶಾಸಕ YATNAL ಅವರ ಹೇಳಿಕೆಯನ್ನು ಖಂಡಿಸುವುದಾಗಿ ತಿಳಿಸಿದರು.
ನೋಡಿ, BASANAGOUDA ಪಾಟೀಲ್ YATNAL ಏನು ಜಗಜ್ಯೋತಿ ಅಣ್ಣ ಬಸವಣ್ಣನವರ ಬಗ್ಗೆ ಅವಮಾನ ರೀತಿಯಲ್ಲಿ ಭಾಳ ಕೀಳು ಮಟ್ಟದಲ್ಲಿ ಹೊಳೆ ಹಾರಿದರು, ಅವರು ಆತ್ಮಹತ್ಯೆ ಮಾಡಿಕೊಂಡ್ರು, ಅವರಿಗೆ ಅಗೌರವ ತರೋದರಲ್ಲಿ, ಅವರಿಗೆ ಅವಮಾನ ಮಾಡುವಂಥದ್ದು ರೀತಿಯಲ್ಲಿ, ಅವರು ಹೇಡಿ ಅನ್ನೋ ರೀತಿಯಲ್ಲಿ ಇವತ್ತೇನು ಮಾತಾಡಿದ್ದಾರೆ ಅದನ್ನು ನಾನು ಮೊದಲು ಖಂಡಿಸ್ತೇನೆ. ಅವ್ರಿಗೆ ನಾನು ಕ್ಷಮೆ ಕೇಳುವ ಅದು ಕೇಳುವ ಅಂತ ಹೇಳೋದಿಲ್ಲ, ಆದರೆ ಅವ್ರು ಮಾಡಿದ ತಪ್ಪನ್ನು ಅವರು ಉಣ್ಲೇಬೇಕು. ಯಾಕಂದರೆ ಈ ಭೂಮಿ ಮೇಲೆ ಕನ್ನಡ ನಾಡಿನಲ್ಲಿ ಅನೇಕ ಯುಗ ಪುರುಷರು, ಮಹಾಪುರುಷರು, ಮಹಾತಪಸ್ವಿಗಳು, ಇಂಥ ಫಿಲಾಸಫರ್ ಎಲ್ಲ ಬಂದು ಹೋಗಿದ್ದಾರೆ. ವಿಶ್ವಗುರು ಅನಿಸ್ಕೊಂಡಂಥ ಬಸವಣ್ಣವ್ರ ಬಗ್ಗೆ ಅವಮಾನತ್ವವಾಗಿ ಮಾತಾಡೋದು, ಅನೇಕ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಮಾತಾಡೋದು, ಒಂದು ಧರ್ಮವನ್ನು ಸೀಮಿತವಾಗಿ ಮಾತಾಡೋದು, ಮಾತೆತ್ತಿದರೆ ಹಿಂದೂ ಧರ್ಮ ಅನ್ನೋದು. ನಾವು ಹಿಂದೂಗಳಲ್ಲ, ನಾವು ಲಿಂಗಾಯತರು. ಲಿಂಗಾಯತ ಧರ್ಮ ಅನ್ನೋದಿದೆ. ಪ್ರತ್ಯೇಕ ಅಣ್ಣ ಬಸವಣ್ಣವರು ನಮಗೊಂದು ಧರ್ಮವನ್ನು ಕಟ್ಟಿಕೊಟ್ಟಿದ್ದಾರೆ. ಆ ಧರ್ಮ ಪಾಲನೆ ಮಾಡುವಂಥವ್ರು ಅವ್ರಿಗೆಲ್ಲರಿಗೂ ನೋವಾಗಿದೆ. ಆ ನೋವಿನ ಉತ್ತರವನ್ನು ಖಂಡಿತವಾಗಿ YATNAL ಬರೋ ದಿನಗಳಲ್ಲಿ ಅದರ ಉತ್ತರವನ್ನು ಪಡಿತಾರೆ, ಅದಕ್ಕೆ ಅವರು ಅನುಭವಿಸ್ತಾರೆ ಅನ್ನೋ ಮಾತನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳೋಕ್ಕೆ ಇಚ್ಛೆಪಡ್ತೇನೆ. ನೋಡ್ರಿ, YATNAL ಅವರಿಗೆ ಒಂದೇ ಮಾತನ್ನು ಹೇಳೋಕ್ಕೆ ಇಚ್ಛೆಪಡ್ತೇನೆ, ಯಾರ ಬಗ್ಗೆಯೂ ಗೌರವ ಇಲ್ಲ. ಸ್ವತಃ ತಮ್ಮ ಪಕ್ಷದ ನಾಯಕರ ಮೇಲೆ ಅವರು ಆರೋಪಗಳನ್ನು ಮಾಡ್ತಾರೆ. ಇನ್ನು ಸಹಜವಾಗಿ ಅಣ್ಣ ಬಸವಣ್ಣಂಥವ್ರ ಮೇಲೆ ಇವರು ಅವರು ಹೇಡಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ ಅಂದಮೇಲೆ ಮತ್ತು ಯಾರ ಬಗ್ಗೆ ಬಿಡ್ತಾರೆ ಅವರು? ಅವ್ರಿಗೆ ಮಾತಾಡೋದೊಂದು ಚಪಲ, ಅದಕ್ಕೆ ಚಪ್ಪಾಳೆ ಬೀಳ್ತವೆ, ಜನ ನಗ್ತಾರೆ ಅಂತ ಹೇಳ್ಬಿಟ್ಟು ಯಾರ್ಯಾರಿಗೂ ಏನೇನೋ ಮಾತಾಡ್ಕೊಂಡು ಹೊಂಟಿದ್ದಾರೆ. ಅದು ಬರೋ ಕಾಲದಲ್ಲಿ ಅದನ್ನು ಅದೇ ನಕ್ಕಂಥ ಜನನೇ ಅವ್ರಿಗೆ ಪಾಠ ಕಲಿಸ್ತಾರೆ ಅನ್ನೋ ಒಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೇನೆ.
ಇನ್ನು ಬಸವ ಕಲ್ಯಾಣದಲ್ಲಿ ಅಂದಿನ ಅನುಭವ ಮಂಟಪವನ್ನು ಪೀರ್ಪಾಷ ಬಂಗಲೆಯನ್ನಾಗಿ ಮಾಡಿಕೊಳ್ಳಲಾಗಿದೆಯಲ್ಲ, ಈ ಬಗ್ಗೆ ಏನು ಹೇಳುತ್ತೀರಿ? ಇದು ನಿಮ್ಮ ಗಮನಕ್ಕೆ ಇದೆಯಾ ಎಂಬ ಪ್ರಶ್ನೆಗೆ ಅಸಮರ್ಪಕವಾಗಿ ಉತ್ತರಿಸಿದ ಕಾಶಪ್ಪನವರ್, ಸರ್ಕಾರ ಈ ಬಗ್ಗೆ ಕ್ರಮ ತೆಗೆದುಕೊಳ್ಳುತ್ತೆ ಎಂದಷ್ಟೇ ತಿಳಿಸಿದರು.
ಅಣ್ಣ ಬಸವಣ್ಣನವರ ಮಂಟಪವನ್ನು ಕಟ್ಟಿದ್ದು ಹಿಂದಿನ ನಮ್ಮ ಸರ್ಕಾರವೇ.
ಅಲ್ಲ, ಜಾಗ ಬೇರೆಯವ್ರ ಪಾಲಾಗಿದೆಯಲ್ಲ.
ಅಲ್ಲ, ಪೀರ್ ಪಾಷ ಬಂಗ್ಲೆ ಇದೆ.
ಇವತ್ತು ಹೋರಾಟ ನಡೀತಾ ಇದೆ ಸ್ವಾಮೀಜಿಗಳೆಲ್ಲ ಮಠಾಧೀಶರುಗಳು.
ನಡೀತ ನೋಡಿ, ಅಲ್ಲಿ ಕೂಡ ಅಭಿವೃದ್ಧಿಪಡಿಸಿದ್ದು ಸನ್ಮಾನ್ಯ ಸಿದ್ದರಾಮಯ್ಯನವರೇ. ಇವತ್ತು ಕೂಡಲ ಸಂಗಮಕ್ಕೆ 139 ಕೋಟಿ ರೂಪಾಯಿಯನ್ನು ಇವತ್ತು ಅಕ್ಷರಧಾಮದ ಮಾದರಿಯಾಗಿ ಕೂಡಲ ಸಂಗಮ ಅಣ್ಣಬಸವಣ್ಣನವರ ವಚನ ಗ್ರಾಮ ಅಂಥೇಳಿ ಈಗಾಗಲೇ ಬಸವ ಇಂಟರ್ನ್ಯಾಷನಲ್ ಅನ್ನೋ ಒಂದು 139 ಕೋಟಿಯನ್ನು ಅನುದಾನವನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಕೊಟ್ಟಿದ್ದಾರೆ. ಆ ಕಾಮಗಾರಿಗಳು ನಡೀತಾ ಇದೆ ನಾನು ಕೂಡಲ ಸಂಗಮ ನೋಡಿ. ಅದಕ್ಕೆ ಖಂಡಿತವಾಗಿ ಇದು ಅಣ್ಣ ಬಸವಣ್ಣವರದು ಏನು ಬಸವ ಕಲ್ಯಾಣ ಅಂತೀವಿ, ವಿದ್ಯಾತ ಭೂಮಿ ಅಂತ ನಾವು ಹೇಳ್ತೀವಿ. ಅಲ್ಲಿ ಏನು ನಡೆದಿದೆ ಏನಿಲ್ಲ ಅನ್ನೋದು ಸರ್ಕಾರ ಖಂಡಿತವಾಗಿ ನಿರ್ಧಾರ ಮಾಡಿ ಅದಕ್ಕೆ ಉತ್ತರ ಕೊಡುತ್ತೆ.
ಇದೇ ವೇಳೆ ಪಂಚಮಸಾಲಿ 2A ಮೀಸಲಾತಿ ಹೋರಾಟ ಮುಂದುವರಿಯುತ್ತೆ ಅಂತಾನೂ ತಿಳಿಸಿದ ಶಾಸಕ ಕಾಶಪ್ಪನವರ್, ಅಂದು ಯಡಿಯೂರಪ್ಪ ಸಿಎಂ ಆಗಿದ್ದ ವೇಳೆ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮಕ್ಕೆ ಘೋಷಿಸಿದ್ದ 500 ಕೋಟಿ ರೂಪಾಯಿ ನೀಡದೆ ಬರೀ 100 ಕೋಟಿ ರೂಪಾಯಿಗಳನ್ನ ನೀಡಲಾಗಿತ್ತು. ಆದರೆ ಇದೀಗ ಸಿಎಂ ಸಿದ್ದರಾಮಯ್ಯ ಅವರು ನಮ್ಮ ನಿಗಮಕ್ಕೆ 60 ಕೋಟಿ ರೂಪಾಯಿಗಳನ್ನು ನೀಡಿದ್ದಾರೆ ಎಂದು ಅವರು ವಿವರಿಸಿದರು. Bureau report, Samyukta Karnataka, digital media, Bengaluru.